ರಂಜಾನ್ ಜಗತ್ತಿನ ಮುಸಲ್ಮಾನರ ಪವಿತ್ರವಾದ ಮಾಸ. ಚಂದ್ರನ ದರ್ಶನವನ್ನು ಅವಲಂಬಿಸಿ ರಂಜಾನ್ ಮಾಸ ಆರಂಭವಾಗುತ್ತದೆ. ರಂಜಾನ್ ತಿಂಗಳು ಕೋಮು ಸೌಹಾರ್ದತೆಯ ತಿಂಗಳು, ಆಧ್ಯಾತ್ಮಿಕ ಅನ್ವೇಷಣೆಯ ತಿಂಗಳು. ಈ ತಿಂಗಳಿನಲ್ಲಿ ಪವಿತ್ರ ಗ್ರಂಥ ಖುರಾನಿನ ತೀವ್ರವಾದ ಪಠಣಗಳು ಮತ್ತು ದಾನ ಕಾರ್ಯಗಳನ್ನು ಮಾಡಲಾಗುತ್ತದೆ. ಈ ಪೂರ್ತಿ ತಿಂಗಳು ಮುಸಲ್ಮಾನರು ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ ಉಪವಾಸವನ್ನು ಆಚರಿಸುತ್ತಾರೆ. ಇದನ್ನು ರೋಜಾ ಎನ್ನುತ್ತಾರೆ. ಇಸ್ಲಾಂ ಧರ್ಮದಲ್ಲಿ ಐದು ಸ್ತಂಭಗಳಿವೆ. ಈ ಐದರಲ್ಲಿ ನಾಲ್ಕು ಸ್ತಂಭಗಳು ಎಂದರೆ ಕಲ್ಮಾ, ನಮಾಜ್, ರೋಜಾ, ಜಕಾತ್. ಇವುಗಳನ್ನು ಪ್ರತಿಯೊಬ್ಬ ಮುಸಲ್ಮಾನನು ಅನುಸರಿಸುತ್ತಾನೆ. ಅದರಲ್ಲಿ ಪ್ರಧಾನವಾಗಿ ರೋಜಾ. ರೋಜಾ ಎಂದರೆ ಮುಸಲ್ಮಾನರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಾಡುವ ಉಪವಾಸ ವ್ರತ. ಇಪ್ಪತ್ತೊಂಬತ್ತರಿಂದ ಮೂವತ್ತು ದಿನ ರಂಜಾನ್ ಮಾಸದಲ್ಲಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಉಪವಾಸದ ಅವಧಿಯಲ್ಲಿ ಎರಡು ಭೋಜನಗಳಿವೆ. ಅವುಗಳೆಂದರೆ ಸಹಾರ್ ಅಥವಾ ಸೆಹರಿ ಮತ್ತು ಇಫ್ತಿಯಾರ್. ಸಹಾರ್ ಅಥವಾ ಸೆಹರಿ ಎಂದರೆ ಸೂರ್ಯ ಹುಟ್ಟುವ ಮೊದಲ ಭೋಜನ. ಇಫ್ತಿಯಾರ್ ಎಂದರೆ ಸೂರ್ಯಾಸ್ತದ ನಂತರದ ಭೋಜನ. ಉಪವಾಸ ಮುರಿಯಲು ಇಫ್ತಿಯಾರ್ ಭೋಜನವು ಜನಪ್ರಿಯವಾಗಿದೆ. ಸಾಮಾನ್ಯವಾಗಿ ಖರ್ಜೂರ ಮತ್ತು ನೀರಿನ ಸೇವನೆಯಿಂದ ಇಫ್ತಿಯಾರ್ ಪ್ರಾರಂಭವಾಗುತ್ತದೆ.
ರಂಜಾನ್ ಮಾಸದ ಇಪ್ಪತ್ತೊಂಬತ್ತು ಅಥವಾ ಮೂವತ್ತನೇ ಉಪವಾಸದ ಕಡೆಯ ದಿನ ಈದುಲ್ ಫಿತರ್ ಅಥವಾ ರಂಜಾನ್ ಹಬ್ಬದ ಆಚರಣೆಯೊಂದಿಗೆ ಮುಸಲ್ಮಾನರು ಸಂಭ್ರಮ ಸಡಗರದಲ್ಲಿ ಮಿಂದೇಳುತ್ತಾರೆ. ವರದಿ ಮಂಜುನಾಥ್, chickaballapura dwani, Chikkaballapur.
वबरकातुहू। आज रमज़ानुल मुबारक का पहला रोज़ा है हमारा और हम सब मुसलमान सुबह को सहरी खाकर शाम को साढ़े छः बजे तक अल्लाह की इबादत और अल्लाह की याद में लगे रहते हैं, नमाज़ों का एहतमाम करते हैं, खैर खैरात करते हैं, गरीबों का, यतीमों का, मिस्कीनों का, लाचारों का, मजबूरों का, मोहताजों का ताउन करते हैं और साढ़े छः बजे इफ्तार कर कर फिर अल्लाह का शुक्र अदा करते हैं। रात को आठ बजे कुरान करीम की तिलावत करते हैं, तरावी का एहतमाम करते हैं। इसी तरीक़े से ये पूरा महीना हमारा इबादत में रहेगा। हम हमदर्दों हम गरीबों के साथ हमदर्दी का मामला करते हैं, यतीमों का, गरीबों का, लाचारों का, मिस्कीनों का ख़याल रखते हैं और हमारे इसी तरीक़े से जितने भी बड़े लोग हैं वो अपनी खैर खैरात, अपनी ज़कात वग़ैरह इस मुबारक महीने में निकाल कर सबको खुशी बांटते हैं। ये रमज़ानुल मुबारक हमना हर हमदर्दी का मुबारक महीना है और गमख्वारी का महीना है, एक दूसरे का साथ देने का महीना है। इस मुबारक महीने में हमारी इबादतों में इजाफ़ा हो जाता है और कुरान करीम की तिलावत में इजाफ़ा हो जाता है। हम इसी तरीक़े से ये पूरा मुबारक महीना गुजारते हैं। मैं मस्जिद खुद का नाइब इमाम नईमुल इस्लाम फ़ारूकी ये गुजारिश कर रहा हूँ आपसे कि रमज़ानुल मुबारक के मुबारक महीने में सब रोज़ा रखें, नमाज़ों का एहतमाम करें और खैर खैरात करें, ज़कात वग़ैरह निकालें। अब अल्लाह के राह में ज़्यादा से ज़्यादा खर्च करें। यही रमज़ानुल मुबारक का हमदर्दी वाला महीना है।
ರಂಜಾನ್ ಹಬ್ಬ ಶುಭ ಶುಭಾಶಯಗಳು. ಏನಪ್ಪ ಅಂದರೆ, ಬೆಳಿಗ್ಗೆ ನಾವು ಐದು ಇಪ್ಪತ್ತಿಗೆ ಊಟ ಮಾಡ್ತೀವಿ. ಸಾಯಂಕಾಲವರೆಗೂ ನಾವು ಆರು ಮೂವತ್ತವರೆಗೂ ಏನೂ ನೀರು ಕುಡಿಯಲ್ಲ. ನಾವು ದೇವ್ರ ಭಕ್ತಿ ಮೇಲೆ ಇರ್ತೀವಿ. ನಾವು ಎಲ್ಲ ವಿಶ್ವಾಸ ಮೇಲೆ ತಗೊಂಡು ಹೋಗ್ತೀವಿ. ನಾವು ಐದು ನಮಾಜ್ ಮಾಡ್ತೀವಿ. ಒಳ್ಳೆ ದಾನ ಧರ್ಮ ಮಾಡಬೇಕು. ಇನ್ನೊಂದೇನಪ್ಪ ಅಂದರೆ, ನಿಜ, ನ್ಯಾಯ, ಧರ್ಮ, ನೀತಿ ಏನೈತೆ ನೋಡ್ಕೊಂಡು ನಡ್ಕೊಬೇಕು. ನಾವು ನಾವು ಒಂದು ಚೂರು ನೀರು ಕುಡಬಾರ್ದು.
ಭಾಳ ಇದು ಆಗಿದ್ದು ಅಂತ ಸಮಯ ಇದು. ಈ ತಿಂಗಳಲ್ಲಿ ನಾವು ಎಷ್ಟು ದೇವರಿಗೆ ಒಪ್ಕೊಂತೀವಿ ಅಷ್ಟು ನಮ್ಗೆ ಒಳ್ಳೆಯದು. ಬೇರೆ ಟೈಮ್ನಲ್ಲಿ ಒಂದು ನಮಾಜ್ ಮಾಡಿದ್ರೂ ಇವತ್ತು ಇವಾಗ ಅಷ್ಟು ನಮಗೆ ದೇವ್ರು ಕೊಡ್ತಾನೆ, ಇವಾಗ ಎಪ್ಪತ್ತು ನಮಾಜ್ ಅಷ್ಟು ಲಾಭ ಕೊಡ್ತಾನೆ ನಮಗೆ. ಅದಕ್ಕೋಸ್ಕರ ನಾವು ಉಪವಾಸ ಇಟ್ಟು ನಾವು ಎಲ್ಲರಿಗೂ ಏನು ಶುಭಾಶಯಗಳು ಹೇಳೋಕೆ ಸಾದಿಕ್ ಪಾಷ, ಟಮಾಟ ಸಾದಿಕ್ ಅಂತ ಸರ್.
ನಿಮ್ಮ ಹೆಸರು?